Hi everyone, welcome back to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕಾಡಿನಲ್ಲಿದ್ದ ಸುಂದರ ತರುಣಿ ಹೇಗೆ ರಾಣಿ ಆಗ್ತಾಳೆ ಅನ್ನೋದೇ ಇವತ್ತಿನ ಕತೆ. ಒಂದು ದೊಡ್ಡ ಕಾಡು. ಆ ಕಾಡಲ್ಲಿ 7 ಜನ ಅಣ್ಣಂದಿರ ಜೊತೆ ಒಬ್ಬಳು ತಂಗಿ ವಾಸ ಮಾಡ್ತಾ ಇರ್ತಾಳೆ. ಯಾವ ಊರಿನ ಸಂಪರ್ಕವೂ ಕೂಡ ಅವರಿಗೆ ಇರೋದಿಲ್ಲ. ಪ್ರತಿದಿನ 7 ಜನ ಅಣ್ಣಂದಿರು ಕಾಡಿನಲ್ಲಿ ಸಿಗುವ ಹಣ್ಣು, ಹಂಪಲು, ಗೆಡ್ಡೆಗೆಣಸು, ಜೇನು ಈ ಥರದನ್ನೆಲ್ಲ ಹುಡುಕಿ ತರ್ತಾ ಇರ್ತಾರೆ. ಅದೇ ಅವರ ಆಹಾರ ಆಗಿರುತ್ತೆ. ಒಂದಿನ ಪಕ್ಕದ ನಗರದಿಂದ ಒಬ್ಬ ಮನುಷ್ಯ ಕಾಡನ್ನು ಪ್ರವೇಶ ಮಾಡ್ತಾನೆ. ಆ ವ್ಯಕ್ತಿ ಇವರ ಬಳಿ ಬರ್ತಾನೆ. ನಾನು ಒಬ್ಬ ವ್ಯಾಪಾರಿ, ಪಕ್ಕದ ಪಟ್ಟಣದಿಂದ ಬಂದಿದ್ದೀನಿ, ದಾರಿ ತಿಳಿದೆ ನಾನು ನಿಮ್ಮ ಬಳಿ ಬಂದೆ ಅಂತ ಹೇಳ್ತಾನೆ. 7 ಜನ ಅಣ್ಣಂದಿರು ಒಳ್ಳೆಯವರಾಗಿರ್ತಾರೆ ತುಂಬ. ಅವನನ್ನು ಕಾಡಿನಿಂದ ಪಟ್ಟಣದ ದಾರಿಗೆ ಸೇರಿಸ್ತಾರೆ. ಇದರಿಂದ ಸಂತಸಗೊಂಡಂತಹ ಆ ವ್ಯಕ್ತಿ, ಪ್ರತಿದಿನ ನೀವು ಕಾಡಿನಲ್ಲಿ ಸಿಗುವ ಹಣ್ಣು, ಹಂಪಲು, ಗೆಡ್ಡೆ ಗೆಣಸು ಇದೆಲ್ಲವನ್ನು ನನಗೆ ತಂದುಕೊಡಿ, ನಾನು ನಿಮಗೆ ಹಣ ಕೊಡ್ತೀನಿ, ಜೀವನಕ್ಕೆ ಬೇಕಾದಂತಹ, ಊಟಕ್ಕೆ ಬೇಕಾದಂತಹ ಅಕ್ಕಿ, ತರಕಾರಿ, ಬೇಳೆ ಇದನ್ನೆಲ್ಲ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಇದೇ ಪ್ರತಿನಿತ್ಯದ ಕಾಯಕವಾಗತ್ತೆ ಅವ್ರಿಗೆ. ತಂಗಿಯು ಅಣ್ಣಂದಿರು ಬರುವ ವೇಳೆಗೆ ಬಿಸಿ ಬಿಸಿ ನೀರು ಕಾಯಿಸಿ ಅವರಿಗೆ ಅಡುಗೆ ಮಾಡಿ ಕಾಯ್ತಾ ಇರ್ತಾಳೆ. ಇದೇ ರೀತಿ ಅವರ ಜೀವನ ಸಾಗ್ತಾ ಇರುತ್ತೆ. ಒಲೆಗೆ ಹಾಕಿದಂತಹ ಬೆಂಕಿ ಕೆಡ್ತಾ ಇರಲಿಲ್ಲ. ಏಕೆಂದರೆ ಈಗಿನ ಕಾಲದ ಹಾಗೆ ಇಂದಿನ ಕಾಲದಲ್ಲಿ ಬೆಂಕಿ ಪಟ್ಟಣ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಅವರು ಪ್ರತಿದಿನ ಒಂದು ಕೆಂಡ ಇರೋ ಥರ ಒಲೆಯನ್ನು ಉರಿಸ್ಕೊಳ್ತಾನೆ ಇದ್ದರು. ಒಂದಿನ ಅಣ್ಣ ತಮ್ಮಂದಿರೆಲ್ಲ ಕಾಯಕಕ್ಕೆ ಹೋದಾಗ, ಅಂದರೆ ಅವರವರ ಕೆಲಸಗಳಿಗೆ ಹೋದಾಗ, ಯಾವುದೋ ಒಂದು ಕಾಡು ಬೆಕ್ಕು ಬಂದು ಒಲೆಯ ಮೇಲಿದ್ದ ನೀರನ್ನೆಲ್ಲ ಚೆಲ್ಲುತ್ತೆ. ಅದರಿಂದ ಬೆಂಕಿ ಆರಿ ಹೋಗುತ್ತೆ. ಸಂಜೆ ಅಣ್ಣಂದಿರು ಬರೋ ಅಷ್ಟರಲ್ಲಿ ಅಡುಗೆ ಮಾಡಬೇಕು, ಹೇಗೆ ಮಾಡೋದು ದಿಕ್ಕೇ ತೋಚದಂಗೆ ಆಗತ್ತೆ ಅವಳಿಗೆ. ಚಿಂತೆ ಮಾಡ್ತಾ ಕೂತಿರ್ತಾಳೆ ತಂಗಿ. ಕೊನೆಗೆ ಎಲ್ಲಾದರೂ ಬೆಂಕಿ ಕಾಣಿಸುತ್ತಾ ಅಂತ ಹುಡುಕೊಂಡು ಒಂದು ಮರದ ಹತ್ರ ನೋಡ್ತಾಳೆ. ಅಲ್ಲಿ ಕಾಡಿನ ಮಧ್ಯಭಾಗದಲ್ಲಿ ಏನೋ ಒಂದು ಕಾಣಿಸುತ್ತೆ. ಅಲ್ಲಿಗೆ ನಡ್ಕೊಂಡು ಖುಷಿಯಿಂದ ಹೋಗ್ತಾಳೆ. ಅಲ್ಲಿ ಒಂದು ಪರಿವಾರ ಇರುತ್ತೆ. ಅದು ಒಂದು ರಾಕ್ಷಸಿ ಪರಿವಾರ ಇರುವಂಥ ಕುಟುಂಬ. ಆದರೆ ಅವಳಿಗೆ ಅಲ್ಲಿ ರಾಕ್ಷಸರಿರ್ತಾರೆ ಅಂತ ಗೊತ್ತಿರಲ್ಲ. ವಯಸ್ಸಾದ ಮುದಿ ರಾಕ್ಷಸಿ ಗುಹೆಯಲ್ಲಿರ್ತಾಳೆ. ಯಾರಾದರೂ ಬಂದರೆ ತಮ್ಮ ಮಕ್ಕಳು ಬರೋವರೆಗೆ ಕೂರಿಸ್ಕೊಂಡು ಆ ಮಕ್ಕಳು ಬಂದ ಮೇಲೆ ಅವಳ ನಿಜ ರೂಪವನ್ನು ತೋರಿಸಿ ಸಾಯಿಸಿ ತಿಂತಾ ಇರ್ತಾರೆ. ಸುಂದರವಾದ ತರುಣಿ ಬಂದಿರೋದು ನೋಡಿ ಅವಳಿಗೆ ಅಯ್ಯೋ ಅವಳನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೂ ಕೂಡ ನನಗೆ ವಯಸ್ಸಾಗಿದೆ, ಆಗಲ್ಲ, ಮಗ ಬರೋವರೆಗೂ ನನ್ನ ಬಳಿ ಕೂರಿಸ್ಕೊಳ್ಳೋಣ ಅಂತ ಕೂರಿಸ್ಕೊಂಡಿರ್ತಾಳೆ. ಬಾ ಮಗಳೇ, ಎಷ್ಟು ಚೆಂದ ಇದೆಯಾ, ಬೆಂಕಿ ಕೊಡ್ತೇನೆ, ಆದರೆ ನನ್ನ ಮಗ ಬರೋವರೆಗೂ ನೀನು ಇಲ್ಲೇ ಇರಬೇಕು ಅಂತ ಹೇಳ್ತಾಳೆ. ಸಂಜೆ ಆಗ್ತಾ ಬರುತ್ತೆ. ಸಂಜೆ ಅಣ್ಣಂದರು ಬರ್ತಾರೆ, ಅವರಿಗೋಸ್ಕರ ಅಡುಗೆ ಮಾಡಬೇಕು. ಹಾಗಾಗಿ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಬೆಂಕಿ ಕೊಡದೇ ಇರೋದನ್ನು ನೋಡಿದ ಆ ಹುಡುಗಿ ಹೇಳ್ತಾಳೆ, ಅಜ್ಜಿ ಸ್ವಲ್ಪ ನೀರು ಕೊಡಿ ಅಂತ ಕೇಳ್ತಾಳೆ. ಮುದುಕಿ ರಾಕ್ಷಸಿ ನೀರು ತರೋದಕ್ಕೆ ಒಳಗಡೆ ಹೋದಾಗ ತಾನು ತಂದಿದ್ದ ಅಗ್ಗಿಷ್ಟಿಕೆಯಲ್ಲಿ ಬೆಂಕಿಯ ಕೆಂಡಗಳನ್ನ ತುಂಬಿಕೊಂಡು ಅಲ್ಲಿಂದ ಓಡೋಗ್ತಾಳೆ. ಅವಳು ಹೋಗಿ ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಆ ಅಜ್ಜಿಯ ಮಗ, ರಾಕ್ಷಸನ ಮಗ ಬರ್ತಾನೆ. ಅವನು ಬಂದಾಗ ಆ ರಾಕ್ಷಸಿ ವಿಷಯನ ತಿಳಿಸ್ತಾಳೆ. ಆಗ ಅವಳನ್ನು ಹುಡುಕೊಂಡು ಹೊರಡ್ತಾನೆ. ಅಷ್ಟರಲ್ಲಿ ಮನೆಯನ್ನು ಸೇರಿದಂತಹ ತರುಣಿ ತನ್ನ ಅಣ್ಣಂದಿರು ಇನ್ನೂ ಬರದೇ ಇರೋ ಕಾರಣ ಹಿಂದೆ ಬರ್ತಾ ಇರುವಂಥ ರಾಕ್ಷಸನಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ರಕ್ಷಣೆಯನ್ನು ಪಡೆಯಲು ತನ್ನ ಮನೆಯನ್ನು ಸೇರಿಕೊಂಡು ಕಿಟಕಿ ಬಾಗಿಲುಗಳನ್ನ ಬಿಗಿಯಾಗಿ ಹಾಕ್ಕೊಳ್ತಾಳೆ. ಅಲ್ಲಿಗೆ ಬಂದ ರಾಕ್ಷಸ ಸುಂದರ ತರುಣಿ ಕಾಣಿಸ್ತಾ ಇದ್ದಾಗ ಸಿಟ್ಟಿನಿಂದ ತನ್ನ ವಿಷಪೂರಿತವಾದಂತಹ ಕೋರೆ ಹಲ್ಲನ್ನು ಮುರಿದು ಬಚ್ಚಲ ಬಳಿ ಮಣ್ಣಿನಲ್ಲಿ ಇಟ್ಟು ಹೋಗ್ತಾನೆ. ರಾತ್ರಿ ಅಂದು ಅಣ್ಣ ತಮ್ಮಂದಿರು ಸ್ವಲ್ಪ ತಡವಾಗಿ ಬರ್ತಾರೆ. ಅಣ್ಣ ತಮ್ಮಂದಿರಿಗೋಸ್ಕರ ಬಿಸಿನೀರನ್ನು ಕಾಯಿಸಿ ಅಡುಗೆಯನ್ನು ಮಾಡಿರ್ತಾಳೆ. ಕೈ ಕಾಲನ್ನು ತೊಳೆಯೋದಕ್ಕೆ ಬಚ್ಚಲ ಬಳಿ ಬರ್ತಾರೆ. ಬಿಸಿನೀರಲ್ಲಿ ಮುಖ ತೊಳ್ಕೊಂಡಾದಮೇಲೆ ತಂಗಿಯನ್ನು ಮುಖ ಒರೆಸ್ಕೊಳ್ಳೋದಕ್ಕೆ ವಸ್ತ್ರನ ಕೊಡು ಅಂತ ಕೇಳ್ತಾರೆ. ವಸ್ತ್ರ ತೆಗೆದುಕೊಂಡು ಬಂದಂತಹ ತಂಗಿ ರಾಕ್ಷಸ ಇಟ್ಟಿದ್ದ ಕೋರೆ ಹಲ್ಲಿನ ಮೇಲೆ ಕಾಲನ್ನು ಇಟ್ಬಿಡ್ತಾಳೆ. ಆಗ ಅವಳು ಬಾಯಲ್ಲಿ ನೊರೆ ಬಂದು ಬಿದ್ದು ಹೋಗ್ತಾಳೆ. ಅದನ್ನು ನೋಡಿ ತಂಗಿ ಯಾವುದೋ ವಿಷಪೂರಿತ ಹಾವು ಕಚ್ಚಿದೆ ಅಂತ ತಿಳ್ಕೊತಾರೆ. ತಂಗಿ ನಮ್ಮನ್ನೆಲ್ಲ ಬಿಟ್ಟು ಹೋದ್ಲು ಅಂತ ಜೋರವಾಗಿ ದುಃಖದಿಂದ ಅಳ್ತಾರೆ. ತಂಗಿ ಸತ್ತೋದ್ಲು ಅಂತ ತಿಳ್ಕೊತಾರೆ. ಅವಳ ದೇಹನ ಹೂಳೋದಿಕ್ಕೆ ಅಥವಾ ಸುಡೋದಿಕ್ಕೆ ಅವರಿಗೆ ಮನಸ್ಸಾಗಲ್ಲ, ತುಂಬ ನೊಂದು ಬಿಡ್ತಾರೆ. ಆಗ ಅವರು ದೊಡ್ಡ ತೊಟ್ಟಿಲನ್ನು ಹೆಣೆದು ಅದರಲ್ಲಿ ಮಲಗಿಸಿ ಒಂದು ದೊಡ್ಡ ಆಲದ ಮರದ ಕೊಂಬೆಗೆ ತುದಿಗೆ ಕಟ್ಟಿಬಿಡ್ತಾರೆ. ನಂತರ ಕಾಡನ್ನೇ ಬಿಟ್ಟು ಪಟ್ಟಣ ಸೇರ್ತಾರೆ ಅಣ್ಣಂದಿರೆಲ್ಲ. ಸುಮಾರು ದಿನಗಳ ನಂತರ ಕಾಡಿನ ಪಕ್ಕದ ನಗರದ ಯುವರಾಜ ಬೇಟೆಗೆ ಬರ್ತಾನೆ. ಅಲ್ಲಿಗೆ ಬೇಟೆ ಸಿಗದೇ ಇದ್ದಾಗ ಸುಸ್ತಾದ ಯುವರಾಜ ದೊಡ್ಡ ಆಲದ ಮರನ ಕಂಡು ವಿಶ್ರಾಂತಿ ಪಡೆಯೋದಕ್ಕೋಸ್ಕರ ಅಲ್ಲಿ ಕುಳಿತುಕೊಳ್ತಾನೆ. ಆಲದ ಮರದ ಸೌಂದರ್ಯ, ತಂಪಾದ ನೆರಳು ಕಂಡು ಸಂತುಷ್ಟನಾಗಿ ಹಾಗೇ ಮೇಲೆ ನೋಡ್ತಾನೆ. ಅಲ್ಲಿ ಒಂದು ತೊಟ್ಟಿಲು ಕಂಡು ಅವನು ತನ್ನ ಸೈನಿಕರನ್ನು ಕರೆದು ಅದನ್ನು ಕೆಳಗಡೆ ಇಳಿಸ್ತಾನೆ. ಇಳಿಸಿದ ನಂತರ ತೊಟ್ಟಿಲಲ್ಲಿದ್ದಂತಹ ಸುಂದರ ತರುಣಿಯನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ. ರಾಜನ ಜೊತೆ ಬಂದಿದ್ದ ರಾಜವೈದ್ಯರು ತರುಣಿಯನ್ನು ನೋಡಿ ಯಾವುದೋ ವಿಷಪ್ರಾಶನದಿಂದ ಹೀಗೆ ಆಗಿದೆ, ಕಾಲು ಕೈ ಜೋರಾಗಿ ಉಜ್ಜುವಾಗ ಕಾಲಲ್ಲಿದ್ದ ರಾಕ್ಷಸನ ವಿಷದ ಕೋರೆಯಲ್ಲೂ ಹೊರಗೆ ಬರುತ್ತೆ. ಅರಮನೆಗೆ ಕರೆತಂದು ಅವಳಿಗೆ ಚಿಕಿತ್ಸೆಯನ್ನು ನೀಡಿದಾಗ ತರುಣಿಗೆ ಎಚ್ಚರ ಆಗುತ್ತೆ. ಆಗ ಅವಳು ಅವಳ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾಳೆ. ಯುವರಾಜನು ಎಲ್ಲ ಕಡೆ ಆ ತರುಣಿಯ ಅಣ್ಣ ತಮ್ಮಂದಿರನ್ನು ಹುಡುಕಿಸ್ತಾನೆ. ಆದರೆ ಅವರು ಎಲ್ಲೂ ಕೂಡ ಸಿಗೋದಿಲ್ಲ. ಮಹಾರಾಜನಿಗೆ ವಿಷಯ ತಿಳಿಸಿ ಭೂಲೋಕದ ಅಪ್ಸರೆಯಾಗಿ ಇದ್ದ ಸುಂದರಿಯನ್ನು ಯುವರಾಜ ಮದುವೆಯನ್ನು ಆಗ್ತಾನೆ. ಒಂದು ದಿನ ರಾಜಬೀದಿಯಲ್ಲಿ ಅಣ್ಣಂದಿರು ಹಣ್ಣು ಹಂಪಲು ಜೇನು ಮಾರಿಕೊಂಡು ಬರೋದನ್ನು ನೋಡ್ತಾಳೆ ಆ ಸುಂದರಿ. ಆಗ ಆ ವಿಷಯನ ಯುವರಾಜನಿಗೆ ತಿಳಿಸ್ತಾಳೆ. ಯುವರಾಜನು ಎಲ್ಲರನ್ನ ಕರೆಸಿ ಹಣ್ಣು ಹಂಪಲು ತರಕಾರಿ ಜೇನುತುಪ್ಪವನ್ನು ಕೊಂಡ್ಕೊಳ್ತಾನೆ. ಇವತ್ತು ನಮ್ಮ ಅರಮನೆಯಲ್ಲಿ ಹಬ್ಬವಿದ್ದು ನೀವೆಲ್ಲ ಅತಿಥಿಗಳಾಗಿ ಹೊಸ ಬಟ್ಟೆಯನ್ನು ಧರಿಸಿ ಬನ್ನಿ ಅಂತ ಹೇಳ್ತಾನೆ. ಹೊಸ ಬಟ್ಟೆ ತೊಟ್ಟು ಬಂದ ಎಲ್ಲರನ್ನು ಕೂರಿಸಿ ನಿಮಗೆ ಒಂದು ಗಿಫ್ಟನ್ನು ನೀಡುವೆ, ಕಣ್ಣು ಮುಚ್ಚಿ ಅಂತ ಹೇಳಿ ಯುವರಾಣಿಯನ್ನು ಕರೆಸ್ತಾನೆ. ಯುವರಾಣಿ ಬಂದು ಅಣ್ಣ ಅಂತ ಕರೆದಾಗ ಎಲ್ಲರೂ ಕಣ್ಣು ಬಿಟ್ಟು ನೋಡಿ ಯುವರಾಣಿ ನಮ್ಮ ತಂಗಿಯ ಥರ ಇದ್ದಾಳಲ್ಲ ಅಂತ ಯೋಚನೆ ಮಾಡ್ತಾರೆ. ನಂತರ ನಡೆದಂಥ ಎಲ್ಲ ವಿಷಯನ ತಿಳಿದು ಅಣ್ಣಂದಿರು ತುಂಬ ಆನಂದ ಪಡ್ತಾರೆ. ಜೊತೆಗೆ ಆನಂದ ಬಾಷ್ಪ ಕೂಡ ಬರುತ್ತೆ. ತಂಗಿಯು ಎಲ್ಲ ಅಣ್ಣಂದಿರನ್ನು ಅರಮನೆಯಲ್ಲಿ ಇಟ್ಕೊಳ್ತಾಳೆ. ಒಟ್ಟಾರೆ ಕಾಡಿನಲ್ಲಿದ್ದ ಸುಂದರ ತರುಣಿಯು ಯುವರಾಜನ ದಯೆಯಿಂದ ಪಟ್ಟದ ರಾಣಿಯಾಗಿ ತನ್ನ ಅಣ್ಣಂದಿರ ಜೊತೆ ಸುಖವಾಗಿ ಬಾಳ್ತಾಳೆ. ಇದಾಗಿತ್ತು ಇವತ್ತಿನ ಕತೆ. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. Take care, bye.